ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲಾ. ಇನಿತ ವ್ಲಾಗ್ welcome. So ಇನಿಯಾನ ಡ್ಯೂಟಿ ಹಿಡ್ದು ಸೀದಾ ಬತ್ತೆ ಮಣಿಪಾಲಡ್ದು ಬತ್ತದ ಕೂಲಿ ಮೋನೆ ಪರ ಲಾಯ್ಕ್ ಮಲ್ತ ದೆಕ್ಕೆ. ಸೊ ಕೂಲಿ ದೆಕ್ಕದ ಬೊಕ್ಕ ಡೈಲಿ ಎನ್ನ ಟೋನಿಗೊಂಜಿ ಗುಡ್ ಮಾರ್ನಿಂಗ್ ಪಂಡ್ರಂಡು.
ಟೋನಿ, ನನ್ನ ಹೆಸರು ಟೋನಿ. ಈ ಟೋನಿ ಅಂಬೆ. Good morning, good morning Tony. ಕೈ ಕೊರ್. ಗುಡ್ ಮಾರ್ನಿಂಗ್, ಕೈ ಕೊರ್ಮೆ. ಯೋಗ ಮಲ್ಪರ ಪಂಚಾಯತ್ ಕೈ ಕೊರ್. ಸೆಕೆಂಡ್ ಕೊರಿಯಾ. ನಮ್ಮನ್ನ ಟೋನಿನ ಗೂಡು ನೋ.
ಎನ್ನ ಅಮ್ಮ ಸಿಟೌಟ್ ಪೂರ ಒಚ್ಚಿದ್ ಲಾಯ್ಕ್ ಮಲ್ತ್ ಕ್ಲೀನ್ ಮಲ್ಪಂದಿತ್ತೇರು. ಸೊ ಸಿಟೌಟ್ ಪೂರ ನೀರು ಇತ್ತಂಡೆ, ಸಿಟೌಟ್ ಪೂರ ಲಾಯ್ಕ್ ಮಲ್ತದ ಒಚ್ಚಿದ್ ಕ್ಲೀನ್ ಮಲ್ತೆ. ಇಲ್ಲಡ್ತುನಾಗ ಕೈ ಪುಗ್ ದಾಲೆತ್ತಿಜಿ. ಅಂಚ ಅದೊಂಜಿ ತಿಮರದ ಚಟ್ನಿ ಮಲ್ಪಕ ಬಂದ ಮನಸಾಂಡು. ಸೊ ಯಾನ್ಲ ಎನ್ನ ಮೆಗ್ಗೆಲ ಸೀದಾ ಮೂಲು ತೋಟ ಉಂಡು, ಅಡೆಗೆ ಪೋದೊಂಜಿ ತಿಮರೆ ಕೊಯ್ಯೊಂಬರ್ಕ ಪಂದ ಪ್ಲಾನ್ ಮಲ್ತ. ಸೊ ನೆಟ್ಟೆನೆ ನಮ್ಮನ ಅಲ್ಪ ತೋಟಗೆ ಪೋರೆ. ಸೊ ನೆಟಪುರ ತೂವಲಿ, ಫುಲ್ಲು ರಬ್ಬರ್ ದಾನೆ ತೋಟ. ನಮ್ಮನ ಇಲ್ಲ ಪಿರಾವುಡು ಸುತ್ತ ಒಲ್ಪ ತುಣಲ ರಬ್ಬರ್ ದಾನೆ ತೋಟ ಮಾರೆ. ಸೊ ರಬ್ಬರ್ ದಾನೆತ ಗಾಳಿ ಎಡ್ಡೆತ್ ಪನ್ಪೇರು ಜೀವಗು ದಾದ ಪನ್ಪೇರು. ಅಣ್ಣ ನೆಟ್ ದಾಲ ಉಂತುಜಿ ಉಚ್ಚು ಗಿಚ್ಚು ಪೂರ. ನೆತ್ತ ಅಂಚಿಡ್ ಮದಗೊಂಡು ರಬ್ಬರ್ ತೋಟದ ಅಂಚಿಡ್. ಸೊ ಅಲ್ಲಿ ಪೋದು ಪಿಚ್ಚಿಂಗ್ಲ ಮಲ್ಪೊಲಿ, ಗಾಲಪುರ ಪಾಡೋಲಿ. ನೆಕ್ಸ್ಟ್ ಟೈಮ್ ಹೊರ ಪೋಕ ಅಡೆ ಪೋದು ಗಾಲಪುರ ಪಾಡ್ಗ, ಸೂಪರ್ ಉಂಡು. ನಮ್ಮ ಪಿದರ್ದು ಪೋನಾಗ ಬರ್ಸಲ ರೆಡಿ ಆದಿತ್ತಂಡು. ಒಲ್ಪರ್ದಿತ್ತ ನಿಂದಿಜ್ಜಿ ಬರ್ಸ ಬತ್ತಂಡು. ನಮಕ್ ಮಂಡೆ ಬೆಚ್ಚಜ್ಜಿ, ರೈನ್ ಕೋಟ್ ಪೂರ ಪಸೋದಿತ್ತೇನು ನಮ್ಮನ ಟರ್ಪಲ್ ತೊಟ್ಟೇನು. ಸೊ ಬತ್ತ ನಮ್ಮ ತೋಟಗ್ ಉಂಡ ತೂಕ ತಿಮರೆ ಓಲಾಂಡಲ. ಸೊ ತಿಮರದ ಚಟ್ನಿ ಬಾರ್ಲಾಯ್ಕ ಆಪುಂಡು, ಬುದ್ಧಿಶಕ್ತಿಗೆ ಪೂರ ಎಡ್ಡೆ ಅಂತ ಪನ್ಪೇರು. ಅಂದ ಸುಲ್ಲ ಗೊತ್ತಜಿ, ಅಂದಲ ಚುರ್ಕಾತ್ನ ಗೊತ್ತಾಪುಜಿ ಮಾರೆ. ಸಮತಿನೊಂದಿತ್ತೆ ಕಿഞ്ഞಪ್ಪನಾಗ. ತೋಟಕ್ಕೆ ಬತ್ತ ತಿಮರೆ ನಾಟ ಶುರು ಮಲ್ತ. ತುಲಿ ಅಲ್ಪ ಅಲ್ಪ ಒಂಜಿ ಒಂಜಿ ಉಂಡು ಮಾರೆ. ಕೆಲವು ಹಾಳಾತಂಡು ಪಂಡ ಇತ್ತೆ ಬರ್ಸ ಬೈತಂದತ, ಅಂಚದ ಕೆಲವು ಇರೆ ಹಾಳಾತಂಡು. ಪಜಿರ್ದ ಮಿಡ್ಡೆಡ್ ಪೂರ ಎತ್ತಂಡು. ಅವೇನ್ ನಾಡುನನೆ ಒಂಜಿ ರಗಳೆ. ತಿಮರ್ದ ಲೆಕ್ಕ ಎತ್ತನೇ ಕೆಲವು ಉಂಡು ಮಾರೆ. ಐತ ಕಾಪಿ ಅಂದ್ ಫಸ್ಟ್ ಕಾಪಿ ಪೂರ ಕೆಲವು ಪಜಿರ್ಲು ಗೊತ್ತೇ ಆಪುಜಿ. ತೇವದೇರ ಅಂತೂ ರಾಶಿ ಉಂಡು. ತೇವದೇರದ ಪತ್ತಡೆ ಮಲ್ಪುಡಂಡ ಪನ್ಲಿ. ನೆಕ್ಸ್ಟ್ ಒಂಜಿ ಬ್ಲಾಗ್ ಲಾಯ್ಕ್ ಮಲ್ತ ಒಂಜಿ ಪತ್ತಡೆದ ಬ್ಲಾಗ್ ಮಲ್ಪುಗ. ಸೊ ತಿಮರೆ ಪೂರ ಕೊಯ್ಯ ಆಲ್ಮೋಸ್ಟ್ ಕೆಲವು ತಿಕ್ಕಂಡು. ಒಂಜೊಂಜಿ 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 ಎಡ್ಡೆ ಎತ್ತಂಡು, ಎಡ್ಡೆ ಎತ್ತನ ಪೂರ ಕೊಯ್ಯ. ಸೊ ದುಂಬು ಪೂರ ಎಂಕುಲು ಶಾಲೆ ಪೋನಾಗ ಉಂದೆ ಮಾರೆ ಕೈಪೆ ಎಂಕ್ಲೆ ಬುತ್ತಿಗೆ ಚಟ್ನಿ, ತಿಮರದ ಚಟ್ನಿ. ಸೊ ಬೈಲಿಗೆ ಪೋಪುನು ಸೀದಾ ಶನಿವಾರ ಪೂರ ರಜೆ ಪುನಾನೆ ತಿಮರೆ ಕೊಯ್ಪುನಾನೆ ಒಂಜಿ ಇಂಟ್ರೆಸ್ಟ್. ಪೋಪುನು ತಿಮರದ ಚಟ್ನಿಗೆ ತಿಮರೆನ ಕೊಯ್ದು ಪಸಂ ಬರ್ಪುನು. ಸೊ ಇತ್ತೆ ಪೂರ ತಿಮರದ ಚಟ್ನಿಲ ಎಜ್ಜಿ ಮಲ್ಪರ್ಲ ಮಲ್ಪುಜೆರೆ ಏರ್ಲ. ಬೊಕ ತಿಮರಲ ಎಜ್ಜಿ ಬೈಲೆಡ್ಲ ಅಂಚನೆ ಕಮ್ಮಿ ಆತಂಡು. ಸೊ ನೆಟ ಎಂಕಲ್ನ ಮದಗೊಂಡು ನೆತ್ತ ಪಿರಾಡ್. ಸೊ ಉಂದೆ ಇದೇ ಮುಟ ಬೈದನು ಮದಗದ ನೀರು. ಸೊ ಮದಗ ಪಂಡ ಮಸ್ತ್ ಮಲ್ಲ ಉಂಡು, ಅಲ್ಪ ಮಸ್ತ್ ಗುಂಡಿಲ ಉಂಡು. ಫಿಶಿಂಗ್ ಪೂರ ಮಲ್ಪಲಿ ಬೆಸ್ಟ್. ಮಸ್ತ್ ಟೈಪ್ದ ಮೀನುಂಡು, ಕೊಂತಿ ಬೊಕ್ಕ ಮುಗುಡು ಬೊಕ್ಕ ಕೆಲವು ಮೀನುಂಡು ಮಾರೆ ನೆಟ್ ಮದಗಡ್. ಸೊ ಫಿಶಿಂಗ್ ಸ್ಟಿಕ್ ಒಂಜಿ ಉಂಡು. ಸೊ ನೆಕ್ಸ್ಟ್ ಟೈಮ್ ಒಂಜಿ ಗಾಲ ಪಾಡ್ರೆ ಬರ್ಕ ಇಡೆಗ್ ಮದಗ. ಸೊ ಎಂಚ ಆಪುಂಡು ತೂಕ.
ಈತ ದಿಕ್ಕಿನಿ ತಿಮಾರೆ.
ಇಜ್ಜಿ ಮಾರೆ, ತಿಮರೆ ಪೂರ ಹಾಳಾತನ ಅಂತ ಖಾಲಿ ಈತೆ ದಿಕ್ಕಿನಿ ಇಲ್ಲದಲ್ಪನೆ ಒಂಜಿ ಕೈಪುದ ತಿಮರೆ ಪೆಜ್ಜಿಗ. ಮತ್ತೆ ಗುರ್ತೊಂಡ ಇಂದು ತೊಜಂಕ್. ಸೊ ತೊಜಂಕದ ಸುಕ್ಕ ಮಲ್ತಂಡಲ ಬಾರ್ ಲಾಯ್ಕ್ ಆಪುಂಡು, ತೊಜಂಕದ ಅಂಬಡೆ. ಸೊ ತೊಜಂಕದಲ್ಲ ನೆಕ್ಸ್ಟ್ ಒಂಜಿ ರೆಸಿಪಿ ಮಲ್ಪುಗ, ಲಾಯ್ಕ್ ಆಪುಂಡು. ಸೊ ನಮ್ಮನೆ ಇಲ್ಲ ಕೈತಲ್ ಫುಲ್ ಉಂಡು ಮಾರೆ ತೊಜಂಕ್. ಒಲ್ಪ ತುಂಡಲ ತೊಜಂಕೆ ನೆಟೆ ಒಂದಿತ್ತೆ ನನ ಗಿಡ ಆಪುಂಡು ನೆಟೆ ಫುಲ್ ಬಲ್ಲೆದ ಲೆಕ್ಕನೆ ಆಪುಂಡು ಫುಲ್ ತೊಜಂಕದ. ನೆಟೆ ಪೂವರೆ ಪೋಂಡ ತೇವು ಉಂಡು ಪತ್ರಡೆ ಮಲ್ಪುಂಡ ಏನ ಬೋಡವು. ಅಲ್ಲಿ ಕೇನೆ ಪುರ ಒಂದುಂಡು ಆಟಿಡ್ ಒಂಜಿ ಕೇನದ ಪುಂಡಿ ಮಲ್ಪರೆ <laughs> ಪೂರ ಉಂಡು. ಅಮ್ಮ ನಮ್ಮ ಪೋಯ ತಿಮಾರೆ ದಾಲೆಜ್ಜಿ ಒಂಜಿ ತಿಮಾರ್ಲೆಜ್ಜಿ ಈರ್ ಪಂಡರತ ಉಂಡಿಂದ ಅಲ್ಪ ದಾಲೆಜ್ಜಿ. ಫೈನಲಿ ನಮಕ್ ನಾಡ್ದ್ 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 ಒಂಜಿ ಕೈಪದ ತಿಮಾರೆ ತಿಕ್ಕಂಡ್ ಕ್ಲೀನ್ ಮಲ್ಪೊಡು ಮಾರೆ. ನಾಳೆ ಸಾರಿ ಕ್ಲೀನ್ ಮಲ್ಪೊಡು. ದಾದ ಬಿಲ್ಲಿ ಮೀನ್ ಹತ್ತವು ತಿಮಾರದ ಚಟ್ನಿ ಮೀನ್ ಅತ್ತಿಯ ತಿಮಾರದ ಚಟ್ನಿ ಮಲ್ಪರೆಗ್ ಮೀನ್ ಹತ್ತೆ ಮೀನಿಂದ ಎಂದ ನೆಟ್ಟು ಒಟ್ಟು ದೆಪ್ಪುನಾಗ ಬಾಕಿದ ಪಜೀರ ಒಂದು ಪೂರ ಬೈದ ಕ್ಲೀನ್ ಮಲ್ಪುನ ಕೆಲವು ಬೇಲೆ. ತಿಮಾರ ಕ್ಲೀನ್ ಮಲ್ತದ ಇಷ್ಟು ಪೂರ ವೇಸ್ಟ್ ನೆತ್ತ ಒಂದ್ ದಕ್ಕಗ ಫ್ರೆಶ್ ನೀರುಡರ ದೆಕ್ಕೊಡು. ಈಚೆ ತಿಕ್ಕಿನಿ ಮಾರೆ ಪೂರ ಕ್ಲೀನ್ ಮಲ್ತು ಮಲ್ತದ ಈ ತೀರ ತಿಕ್ಕಣ್. ಸೊ ನೆತ್ತ ಲಾಯ್ಕ್ ಮಲ್ತದ ನನ್ನ ಚಟ್ನಿ ಮಲ್ಪುನು ಬಾರ್ ಲಾಯ್ಕ್ ಆಪು ಮಾತ್ರ ಉಂಟ್ರೆ. ಸೊ ಇನ್ನು ಕುಡೋರ ಕ್ಲೀನ್ ಮಲ್ಪುಗ. ಸೊ ತಿಮರ ಚಟ್ನಿಗೆ ನಮ್ಮ ಯೂಸ್ ಮಲ್ತೊಂದಲ್ಲ ಒಂತೆ ಪುಳಿ ಬೊಕ್ಕ ರುಚಿಗೆ ಬೋಡಾಯಿನ ಉಪ್ಪು ಬೊಕ್ಕ ನಿಕ್ಲ್ನ ಮುಂಚಿ ಪಂಡ ಮುಂಚಿ ಬೊಕ್ಕ ಬೆಳ್ಳುಳ್ಳಿ ಇರೇಟ್ ಪೊಯ್ಯ ಗೀಯ ಪೂರ ಇತ್ತನ ಕ್ಲೀನ್ ಆವು. ಸೊ ನಾನು ಡೈರೆಕ್ಟ್ ಆದ್ ನಮಗಿತ್ತು ತಾರಾಯಿ ಬೋಡತ್ತೆ ಕಾರ್ಮದ ತಾರಾಯದ ಮಂಡೆಡಿ ನಮ್ಮ ಸುರುಕೊಂದ್ ತಾರಾಯಿ ಲಕ್ಕವನತ್ತು ತಾರಾಯಿ ಸ್ವಲ್ಪ. ಸೊ ತಾರಾಯ ತೆಪ್ಪಲಕ್ಕದ್ ನಾನು ಲಾಯ್ಕ್ ಮಲ್ ಪಿರೆ ಹೊಡ್ ತಾರದ ನೀರ್ನ ಕೈಟೆ ದರ್ತೀನಿ. ಸುರುಕು ನಾನು ಲಾಯ್ಕ್ ಮಲ್ತದ್ದು ತಾರೆ ಒಂಚೂರು ಪಿರೆ ನೋಡು. ಸೊ ತಾರೆ ಪಿರದಾಂಡ್ ಈತ ತಾರ ಯಾವ ನಾನು ಡೈರೆಕ್ಟ್ ಆದ್ ತಾರ ಎಣ್ಣೆಕ್ ಪಾಡ್ನ ಕಲ್ಲಡು ಕಡೆ ಅಂಡ ಬಾರ್ ಲಾಯ್ಕ್ ಆಯ್ತಾ ರುಚಿಯೇ ಬೇದೆ ಕಲ್ಲಡು ಕಡೆ ಅಂಡ ತಿಮ್ಮರೆ ಪಾಡ್ದು ಒಟ್ಟು ಕಡೆ. ಇಂತ ಸಣ್ಣ ಬತ್ತಂಡು ನನ್ನ ನೆಕ್ಕಿತ್ತೆ ನಮನ ಪುಳಿ ಬೊಕ್ಕ ಮುಂಚಿ ಬೆಳ್ಳುಳ್ಳಿ ನೇನು ಪೂರ ಒಟ್ಟು ಪಾರ್ದು ಕಡೆಕ ಮುಂಚಿ ಒಂಜಿ ಇತ್ತೊಂಜಿ ಮಸ್ಲ ಪಾಡೊಲಿ ಬೊಚ್ಚಿ ಮಾರೆ ಖಾರ ಅಂಡ ಬೊಕ್ಕ ಉಪ್ಪು ಪೂರ ಐಕ್ ಪಾರ್ದು ಕಡೆ ನಾನು ಒಟ್ಟು ನನ ಸಣ್ಣ ಅವಳು ಪೂರ. ಬೊಕ್ಕ ಒಂಚೂರು ಬೋಡೈನ ಆತ ಜೀರಿಗೆ ಒಂಜಿ ಈತ್ ಜೀರಿಗೆ ಇಂಚ ಪಾಡ್ನ ಪೂರ ಸಣ್ಣ ಬೊಕ್ಕ ಪನ್ಪೆ ಬಲ್ಲೆ ಅವಿ ಉಣಸಗ್. ಸೊ ಏರ್ ಪೂರ ನಲ್ಲ ನಮ್ಮನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಜರ್ ಸಬ್ಸ್ಕ್ರೈಬ್ ಮಲ್ಪ್ಲಿ. ಸೊ ಫೈನಲಿ ನಮ್ಮನ ತಿಮರದ ಚಟ್ನಿ ರೆಡಿ ಅಂಡ್ ದಾಲೇಜಿ ಸಿಂಪಲ್. ಏತ ಮಿಕ್ಸಿ ಇತ್ತಂಡಲ್ಲ ಕಡೆಪಿ ಕಲ್ಲಡು ಕಡೆನೆ ಆಯ್ತು ಒಂಜಿ ಟೇಸ್ಟೇ ಬೇತೆ ಮಾರೆ. ಎಸ್ ಫೈನಲಿ ನಮ್ಮ ತಿಮರದ ಚಟ್ನಿ ರೆಡಿ ಅಂಡ್. ಸೊ ಎಂಚ ಆತನ್ ತೂಕ ಸೂಪರ್ ಬಾರ್ಲಾಕ್ ಆತನ್. ಸೊ ಆತ ಈ ಬ್ಲಾಗ್ ನೆಕ್ಸ್ಟ್ ಒಂದು ಎಡ್ಡೆ ಬ್ಲಾಗ್ ಅದಕ್ಕ ಅದ ಮುಟ್ಟ ಮಾತಾಡಗ್ಲಾ ಟಾಟಾ ಬಾಯ್ ಬಾಯ್. ಏರ್ ಪೂರ ನನ್ನ ಸಬ್ಸ್ಕ್ರೈಬ್ ಮಲ್ಜರ್ ಸಬ್ಸ್ಕ್ರೈಬ್ ಮಲ್ಪ್ಲಿ.